ಆಂಧ್ರದ ಜಗನ್ ಜೈಲಿಗೆ ಹೋಗ್ತಾರಾ? Chandrababu Naidu ರೊಚ್ಚಿಗೆದ್ದಿರೋದು ಯಾಕೆ? ಸ್ನೇಹಿತರೆ, ಆಂಧ್ರ ರಾಜಕೀಯ ಅಕ್ಷರಶಃ ರಣಾಂಗಣವಾಗ್ತಾ ಇದೆ. ಚುನಾವಣೆ ನಡೆದು ಅಧಿಕಾರಕ್ಕೆ ಬಂದಿದ್ದೇ ತಡ Chandrababu Naidu ಫುಲ್ ರೊಚ್ಚಿಗೆದ್ದಿದ್ದಾರೆ. ತಮ್ಮ ಶತ್ರು ಅಂದ್ರೆ ಮಾಜಿ ಸಿಎಂ ಜಗನ್ ವಿರುದ್ಧ ಹಳೆ ಕೇಸ್ ಓಪನ್ ಮಾಡಿ ಅದನ್ನ ಕಾರ್ಯರೂಪಕ್ಕೂ ತಂದಿದ್ದಾರೆ. ಕೊಲೆ ಕೇಸ್ನಿಂದ ಬ್ರಹ್ಮಾಂಡ ಭ್ರಷ್ಟಾಚಾರ ತನಕ ಎಲ್ಲವೂ ಈಗ ಜಗನ್ ಕತ್ತಿಗೆ ಸುತ್ತಕೊಳ್ತಾ ಇದೆ. ಹಾಗಿದ್ರೆ ಏನಾಗ್ತಾ ಇದೆ ಆಂಧ್ರದಲ್ಲಿ? 5 ವರ್ಷ ಆಂಧ್ರ ಆಳಿದ ಜಗನ್ ಜೈಲಿಗೆ ಹೋಗ್ತಾರ? ಮನೆ ಉರುಳಿಸೋದ್ರಿಂದ ಹಿಡಿದು ಸರ್ಕಾರದ ನೀತಿಗಳ ತನಕ ಇಬ್ಬರು ಈ ರೀತಿ ದ್ವೇಷ ಸಾಧಿಸ್ತಿರೋದು ಯಾಕೆ ಅನ್ನೋ ಬಗ್ಗೆ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Andhra Pradesh ಒಂದು ಕಾಲದಲ್ಲಿ ದೇಶದ ರಾಜಕಾರಣಕ್ಕೆ ಟರ್ನಿಂಗ್ ಪಾಯಿಂಟ್ ಆಗಬಹುದಾದ ಚುನಾವಣೆಗಳನ್ನ ನೋಡ್ತಾ ಇದ್ದ ರಾಜ್ಯ. ಈಗ ಯಾವ ರೀತಿ UPಯನ್ನ ಕರೀತಾರೋ ಆ ರೀತಿ ಸೇಮ್ ದಕ್ಷಿಣದಲ್ಲಿ ಎಕನಾಮಿಕಲಿ, ಪೊಲಿಟಿಕಲಿ ಅಷ್ಟು ವೇಟೇಜ್ ಹೊಂದಿದ್ದ ಸ್ಟೇಟ್. 42 ಲೋಕಸಭಾ ಸೀಟಿತ್ತು ಇಲ್ಲಿ. ಇಲ್ಲಿಂದಲೇ ದಿಲ್ಲಿ ಆಡಳಿತದ ಮೇಲೆ ಪ್ರಭಾವ ಬೀರುವ ಕೆಲಸ ಕೂಡ ನಡೀತಾ ಇತ್ತು. ಆದರೆ ತೆಲಂಗಾಣ ಪ್ರತ್ಯೇಕ ರಾಜ್ಯ ಆಗಿ, ಅಖಂಡ ಆಂಧ್ರ ವಿಭಜನೆಯಾಗಿ ಹೈದರಾಬಾದ್ ತೆಲಂಗಾಣಕ್ಕೆ ಹೋದ್ಮೇಲೆ ಉಳಿದ ಆಂಧ್ರ ಬಡವಾಯಿತು. ಬರೀ ಬಡವಾಗೋದು ಮಾತ್ರ ಅಲ್ಲ, ಅಲ್ಲಿನ ರಾಜಕಾರಣ ಕೂಡ ಚೇಂಜ್ ಆಯಿತು. KCR separate ಆಗಿ ಹೋದ ನಂತರ Chandrababu Naidu ಮತ್ತು YS Jagan Mohan Reddy ಇಬ್ಬರೇ ಬಡಿದಾಡೋಕೆ ನಿಂತ್ಕೊಂಡ್ರು. ಈಗ ಇದು ಎಲ್ಲಿ ತನಕ ಹೋಗಿದೆ ಅಂದ್ರೆ ಒಬ್ರಿಗೊಬ್ರು ವೈಯಕ್ತಿಕವಾಗಿ ದ್ವೇಷ ಸಾಧಿಸುವ ಮಟ್ಟಿಗೂ ಕೂಡ ಬಂದು ನಿಂತ್ಕೊಂಡಿದೆ ಈಗ. ಸ್ನೇಹಿತರೆ, ಇದೆಲ್ಲ ನಮಗೆ ಅರ್ಥ ಆಗಬೇಕು ಅಂದ್ರೆ ನಾವು ಚೂರು ಫ್ಲಾಶ್ ಬ್ಯಾಕ್ಗೆ ಹೋಗ್ಬೇಕಾಗತ್ತೆ. ಈ ಯಡುಗುರಿ ಸಂದಿಂತಿ Jagan Mohan Reddy ಅಥವಾ YS Jagan Mohan Reddy ಇದಾರಲ್ಲ, 51 ವರ್ಷದ ಈ ಮನುಷ್ಯ ಮೊನ್ನೆ ಮೊನ್ನೆ ತನಕ ಆಂಧ್ರ ರಾಜಕೀಯವನ್ನ ಸಂಪೂರ್ಣ ಆವರಿಸಿಕೊಂಡಿದ್ದ ವ್ಯಕ್ತಿ. ತಂದೆಯ ನಾಮಬಲ, ವೈಯಕ್ತಿಕವಾಗೂ ಕೂಡ ಒಂದಷ್ಟು ಪಾದಯಾತ್ರೆ, ಬಡಿದಾಟ ಎಲ್ಲ ಮಾಡಿಕೊಂಡು 2019ರಲ್ಲಿ ಆಂಧ್ರದಲ್ಲಿ ಭಾರಿ ಬಹುಮತ ಪಡ್ಕೊಂಡು ಅಧಿಕಾರ ಹಿಡಿದಿದ್ರು. ಅಧಿಕಾರಕ್ಕೆ ಬಂದ ಹೊಸತರಲ್ಲಿ ಜನಪ್ರಿಯ ಯೋಜನೆಗಳಿಂದ ಸುದ್ದಿ ಮಾಡ್ತಾ ಇದ್ದ Jagan, home delivery of services ಅಂತ ಹೈಪ್ ಕ್ರಿಯೇಟ್ ಮಾಡಿದ್ದ ಜಗನ್ ಹೋಗ್ತಾ ಹೋಗ್ತಾ ಡಿಕ್ಟೇಟರ್ ಆಗ್ತಾ ಹೋದ್ರು ಅನ್ನೋ ಟೀಕೆಯನ್ನ ಫೇಸ್ ಮಾಡಿದ್ರು. ರಾಜಕೀಯ ವಿರೋಧಿಗಳನ್ನ ಕುಣಿಸೋಕ್ ಶುರು ಮಾಡಿದ್ರು, ಆಟ ಆಡ್ಸೋಕ್ ಶುರು ಮಾಡಿದ್ರು, ಜುಟ್ಟು ಹಿಡಿಯೋಕ್ ಶುರು ಮಾಡಿದ್ರು. ಪಕ್ಷ ಮತ್ತು ಸರ್ಕಾರವನ್ನ ಬಿಗಿಯಾಗಿ ಮುಷ್ಟಿಲಿಡ್ಕೊಂಡು ಅಧಿಕಾರವನ್ನೆಲ್ಲ ಕೇಂದ್ರೀಕರಿಸಿ ಚಂದ್ರಬಾಬು ನಾಯ್ಡುರನ್ನ ಕಾಡೋಕೆ ನಿಂತ್ಕೊಂಡ್ರು. ಮೊದಲಿಗೆ ವಿಶಾಖಪಟ್ಟಣದಲ್ಲಿದ್ದ TDP office illegal ಅಂತ ಅದನ್ನ ಡೆಮಾಲಿಷನ್ಗೆ ಪ್ಲಾನ್ ಮಾಡಿದ್ರು. ಜೊತೆಗೆ ನಾಯ್ಡು ಕನಸಿನಂತಿದ್ದ ಅಮರಾವತಿ ಯೋಜನೆ, ಅವರು PM ಮೋದಿನ ಕರೆಸಿ ಅದಕ್ಕೆ ಚಾಲನೆ ಕೂಡ ಕೊಡಿಸಿದ್ರು, ಶಂಕುಸ್ಥಾಪನೆ ಕೂಡ ಮಾಡಿಸಿದ್ರು. ಅದನ್ನ ಕ್ಯಾನ್ಸಲ್ ಮಾಡಿ 3 ಪ್ರತ್ಯೇಕ ರಾಜಧಾನಿಗಳು ಅಂತ ಘೋಷಿಸಿದ್ರು. ಕರ್ನೂಲು, ವಿಶಾಖಪಟ್ಟಣಂಗಳನ್ನ ಕೂಡ ಹೊಸದಾಗಿ ಸೇರಿಸಲಾಯಿತು. ಅಷ್ಟೇ ಅಲ್ಲ, Chandrababu Naidu ತಂದಿದ್ದ ಸಾಕಷ್ಟು ಜನಪ್ರಿಯ ಯೋಜನೆಗಳನ್ನ ಮ್ಯಾಸಿವ್ ಆಗಿ ರದ್ದು ಮಾಡಿದ್ರು.
ನಾಯ್ಡು ಮನೆಯವರಿಗೆ ಕೊಟ್ಟಿದ್ದ ಭದ್ರತೆಯನ್ನ ಕೂಡ ವಾಪಸ್ ಪಡೆಯಲಾಯಿತು. ಖುದ್ದು ನಾಯ್ಡು ಅವರ ಮನೆಯನ್ನ ಕೂಡ ಡೆಮಾಲಿಷನ್ ಮಾಡ್ತೀವಿ ಅಂತ ನೋಟಿಸ್ ಕೊಡಿಸಿದ್ರು Jagan Mohan Reddy. ಸಾಲದು ಅಂತ Chandrababu Naidu ವಿರುದ್ಧ ಖುದ್ದು ಜಗನ್ ಹಠಕ್ಕೆ ಬಿದ್ದವರ ತರ ಕೇಸ್ಗಳನ್ನ ಹಾಕ್ಸೋಕೆ ಶುರು ಮಾಡಿದ್ರು. ಅಂದಹಾಗೆ Chandrababu Naidu ವಿರುದ್ಧ ಸುಮಾರು 24 ಪ್ರಕರಣಗಳಿವೆ. ಮರಳು ಗಣಿಗಾರಿಕೆ, ಡಿಸ್ಟಿಲರಿಗಳು, ಅಮರಾವತಿ ಅಕ್ರಮ, ಫೈಬರ್ ನೆಟ್, ಅಸೈನ್ ಲ್ಯಾಂಡ್ಸ್, ಸಿಮೆನ್ಸ್, ಈ ರೀತಿ ಸಾಕಷ್ಟು ಕೇಸ್ಗಳಿವೆ. ಸೊ ಇದೇ ರೀತಿ ಸ್ಕಿಲ್ ಡೆವಲಪ್ಮೆಂಟ್ ಸ್ಕ್ಯಾಮ್ ಅಂತ ನಾಯ್ಡು ವಿರುದ್ಧ ಒಂದು ದೊಡ್ಡ ಆರೋಪವನ್ನು ಮಾಡಲಾಯಿತು. ಅಧಿಕಾರದಲ್ಲಿದ್ದಾಗ 300 ಕೋಟಿ ಅಕ್ರಮ ಆಗಿದೆ, ಹಗರಣ ಆಗಿದೆ, ಅಧಿಕಾರ ದುರುಪಯೋಗ ಆಗಿದೆ ಅಂತ ಅವ್ರ ಮೇಲೆ ಆರೋಪಗಳನ್ನು ಮಾಡಲಾಗ್ತಾ ಇತ್ತು. ಆದರೆ ಇಡೀ ಅಧಿಕಾರಾವಧಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಆಕ್ಷನ್ ಏನು ತೆಗೆದುಕೊಳ್ಳದ Jagan Mohan Reddy ಸರ್ಕಾರ ಚುನಾವಣೆಗೆ ಸ್ವಲ್ಪ ದಿನ ಇರುವಾಗಲೇ, ಅಂದರೆ 2023ರ ಅಂತ್ಯದಲ್ಲಿ ನಾಯ್ಡುರನ್ನ ಹೊತ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ರು. 53 ದಿನಗಳ ಕಾಲ ಜೈಲಲ್ಲಿದ್ದು ರಾಜಮಂಡ್ರಿ ಜೈಲಿನಿಂದ ಆಮೇಲೆ ನಾಯ್ಡು ಹೊರಬರಬೇಕಾಯಿತು. ಅಷ್ಟು ಮಾತ್ರ ಅಲ್ಲ, ಕೊರೋನಾ ನಿಯಮ ಉಲ್ಲಂಘನೆಯಿಂದ ಹಿಡಿದು ಏನೆಲ್ಲ ಆರೋಪಗಳನ್ನು ಮಾಡ್ಬೋದಾ, ಏನೆಲ್ಲ ಕೇಸ್ ಹಾಕ್ಬೋದಾ, ಎಲ್ಲ ಕೇಸ್ಗಳನ್ನು ಹಾಕಿ ಒಂದು ರೀತಿ ಅಧಿಕಾರ ಇದ್ರೆ ಏನೆಲ್ಲ ಮಾಡ್ಬೋದು ಎಲ್ಲವನ್ನ ಕೂಡ ಜಗನ್ ಮಾಡಿದ್ರು ಆ ಟೈಮ್ನಲ್ಲಿ. ಅದು ಓಪನ್ ಕಣ್ಣಿಗೆ ಕಾಣಿಸ್ತಾ ಇತ್ತು. ಕೊನೆಗೆ ಖುದ್ದು Chandrababu Naidu ಸುದ್ದಿಗೋಷ್ಠಿ ನಡೆಸಿ ಗಳಗಳ ಅಂತ ಕಣ್ಣೀರು ಹಾಕೋಕೆ ಶುರು ಮಾಡಿದ್ರು, ನನ್ನ ಕೈಲಿ ಈ ಟಾರ್ಚರ್ ತಡಲಿಕ್ಕೆ ಆಗ್ತಾ ಇಲ್ಲ ಅಂತ. ಅಷ್ಟೇ ಅಲ್ಲ, ಮುಖ್ಯಮಂತ್ರಿಯಾಗಿ ವಾಪಸ್ ಬರೋ ತನಕ ನಾನು ಅಸೆಂಬ್ಲಿ ಒಳಗೆ ಹೋಗಲ್ಲ ಅಂತ ಶಪಥವನ್ನ ಕೂಡ ಮಾಡಿದ್ರು. ಒಂಥರ ಫಿಲ್ಮಿ ಆಗಿ ಹೋಗಿತ್ತು ಆಂಧ್ರದ ರಾಜಕಾರಣ. ಈ ಟೈಮಿಗೆ ಸರಿಯಾಗಿ ಜಗನ್ ವಿರುದ್ಧ ನಿಧಾನಕ್ಕೆ ಆಡಳಿತ ವಿರೋಧಿ ಅಲೆ ಮತ್ತು ತಮ್ಮ ಮೇಲಿನ ಸಿಂಪತಿಯ ಲಾಭವನ್ನ ಪಡೆದ Chandrababu Naidu ಭಾರಿ ಬಹುಮತದಿಂದ ಗೆದ್ದು ಅಧಿಕಾರವನ್ನು ಹಿಡಿದ್ರು. ಇದರ ಬೆನ್ನಲ್ಲೇ ಈಗ ಇಷ್ಟು ದಿನ ಜಗನ್ ಕೈಲಿದ್ದ ಚಾಟಿಯನ್ನ ಈಗ ನಾಯ್ಡು ತಮ್ಮ ಕೈಗೆ ತಗೊಂಡಿದ್ದಾರೆ. ಚಟ ಪಟ ಚಟ ಪಟ ಅಂತ ಸೇಡಿಗೆ ಸೇಡು ಅನ್ನೋ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಜಗನ್ ಹಾರಿ ಹಾರಿ ಕುಣಿಬೇಕು ಆ ರೀತಿ ಕೊಡ್ತಾ ಇದ್ದಾರೆ. ಸದ್ಯ ಜಗನ್ ವಿರುದ್ಧ ಹಳೆ ಕೇಸ್ಗಳೆಲ್ಲ ಓಪನ್ ಮಾಡಿರೋ ನಾಯ್ಡು ಜಗನ್ ಸರ್ಕಾರದ ಯೋಜನೆಗಳನ್ನ ಕೂಡ ಸ್ಕ್ರಾಪ್ ಮಾಡೋಕೆ ಶುರು ಮಾಡಿದ್ದಾರೆ. ಅಲ್ಲದೆ ಹಳೆ ED, CBI ಪ್ರಕರಣಗಳನ್ನ ಕೂಡ ಮುನ್ನೆಲೆಗೆ ತರೋ ಪ್ರಯತ್ನ ನಡೀತಾ ಇದೆ. ನಿಮ್ಮಲ್ಲಿ ಸುಮಾರು ಜನಕ್ಕೆ ನೆನಪಿರ್ಬೋದು, 2012ರಲ್ಲಿ ಜಗನ್ರನ್ನ CBI arrest ಮಾಡಿತ್ತು UPA ಸರ್ಕಾರದ ಅವಧಿಯಲ್ಲಿ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಎದುರು ಹಾಕೊಂಡಿದ್ರು ಜಗನ್. Rajashekar Reddy ಅಂದ್ರೆ ಇವ್ರ ತಂದೆ ಮುಖ್ಯಮಂತ್ರಿಯಾಗಿದ್ದಾಗ, ಜಗನ್ ತಂದೆ ಮುಖ್ಯಮಂತ್ರಿಯಾಗಿದ್ದ ಕಾಂಗ್ರೆಸ್ನಿಂದ, ಆ ಆಫೀಸನ್ನ ಬಳಸ್ಕೊಂಡು ಅಪಾರ ಪ್ರಮಾಣದಲ್ಲಿ ಆಸ್ತಿ ಸಂಪಾದಿಸಿದ್ದಾರೆ ಅಂತ ಜಗನ್ ಮೇಲೆ ಆರೋಪ ಬಂದಿತ್ತು. ಆದ್ರೆ ಈ ಆರೋಪ ಯಾವಾಗ ಸ್ಟ್ರಾಂಗ್ ಆಗಿತ್ತು ಗೊತ್ತಾ? ಜಗನ್ ಅಪ್ಪನ ಉತ್ತರಾಧಿಕಾರಿ ಆಂಧ್ರದಲ್ಲಿ ನಾನಾಗಬೇಕು ಅಂತ ಹೈಕಮಾಂಡ್ ಹತ್ರ ಕೇಳಿದ್ರು. ಹೈಕಮಾಂಡ್ ಒಪ್ಲಿಲ್ಲ. ಯಾತ್ರೆ ಮಾಡ್ತೀನಿ ನಾನು, ಔದಾರ್ಪು ಯಾತ್ರೆ ಅಂತ ಮಾಡ್ತೀನಿ, ಸಾಂತ್ವನ ಯಾತ್ರೆ ಅಂತ ಮಾಡ್ತೀನಿ ನಾನು ಆಂಧ್ರದಲ್ಲಿ. ಅಪ್ಪ ತೀರ್ಕೊಂಡಾಗ ತುಂಬ ಜನ ಜನರು ಕೂಡ ತೀರ್ಕೊಂಡಿದ್ರು, ನಾನು ಸಾಂತ್ವನ ಯಾತ್ರೆ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೂ ಹೈಕಮಾಂಡ್ ಒಪ್ಲಿಲ್ಲ. ಸೊ ಗೊತ್ತಾಯ್ತು ಇವರಿಗೆ ಹೈಕಮಾಂಡ್ ಫೇವ್ರೆಟ್ ನಾನಲ್ಲ ಅಂತ, ಅಪ್ಪ ಫೇವ್ರೆಟ್ ಆಗಿರ್ಬೋದು ನಾನಲ್ಲ ಅಂತ ಗೊತ್ತಾಯಿತು. ಹೊರಗೆ ಬಂದು ಬಂಡಾಯ ಇದ್ರು. ಆಗ UPA ಸರ್ಕಾರ ಒಂದಾದ್ಮೇಲೊಂದು ಕೇಸ್ಗಳನ್ನು ಜಡಿದು ಜಗನ್ರನ್ನ ಜೈಲಿಗೆ ಹಾಕಿತ್ತು. ಜಗನ್ 16 ತಿಂಗಳು ಜೈಲಲ್ಲಿ ಕಾಲ ಕಳೆದು ಬಂದರು. ಹಾಗಂತ ಇದೊಂದೇ ಅಲ್ಲ, ಇದೇ ರೀತಿ ED, CBI ಅಂಗಳದಲ್ಲಿ ಜಗನ್ ವಿರುದ್ಧ 26 ಕೇಸಸ್ ಬಾಕಿ ಇವೆ.
ಹಣ ವರ್ಗಾವಣೆ, ಭ್ರಷ್ಟಾಚಾರ ತಡೆ ಕೇಸ್, ಫೋರ್ಜರಿ ಕೇಸ್, ದೊಡ್ಡ ದೊಡ್ಡ ಕೇಸ್ಗಳ ಗುಚ್ಛನೆ ಇವರ ತಲೆಯ ಮೇಲೆ ಕಿರೀಟದ ಥರ ಇದೆ. ನಾರ್ಮಲ್ ಕೋರ್ಟ್ಗಳಲ್ಲೂ ಮಾನನಷ್ಟ ಮೊಕದ್ದಮೆ, ರಾಷ್ಟ್ರಗೀತೆ ಹಾಡೋದನ್ನು ತಡೆಯೋದು, ಕಾನೂನು ಉಲ್ಲಂಘನೆ ಸೇರಿ ಹತ್ತಾರು ಕೇಸಸ್ ಇವೆ. ಸೊ ಇದೆಲ್ಲ ಇಟ್ಕೊಂಡು Chandrababu Naidu ಸರ್ಕಾರ ಜಗನ್ ಮೇಲೆ ಪ್ರತಿದಾಳಿಗೆ ಮುಂದಾಗಿದೆ. ಈಗ ಆಲ್ರೆಡಿ ನಿರ್ಮಾಣ ಹಂತದಲ್ಲಿದ್ದ YSRCPಯ ಕೇಂದ್ರ ಕಚೇರಿಯನ್ನ ಬುಲ್ಡೋಸರ್ ಬಳಸಿ ಧ್ವಂಸ ಮಾಡಲಾಗಿದೆ. ಇದನ್ನ ನೀರಾವರಿ ಇಲಾಖೆ ಅನುಮತಿ ಪಡೆಯದೇನೆ ಕಟ್ಟಿದ್ದಾರೆ, ಎಲ್ಲ ಅಧಿಕಾರ ದುರುಪಯೋಗ ಆಗಿದೆ ಅನ್ನೋ ಆರೋಪವನ್ನ ಮಾಡ್ತಿದ್ದಾರೆ. ಜೊತೆಗೆ 15 ಎಕರೆ ನುಂಗೋಕ್ ಟ್ರೈ ಮಾಡಿದ್ರು ಅಂತ ಇನ್ನೊಂದು ತನಿಖೆಯನ್ನ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಮುಂದುವರೆದಿರೋ Chandrababu Naidu ರೆಡ್ಡಿ ಪರವಾಗಿದ್ದ TV ಚಾನೆಲ್ಗಳನ್ನ ಬಂದ್ ಮಾಡೋ ತನಕ ಕೂಡ ಹೋಗಿದ್ದಾರೆ. ಯಾಕಂದ್ರೆ ಜಗನ್ ಅಧಿಕಾರದಲ್ಲಿದ್ದಾಗ ಪ್ರೋ TDP ಅಂತ ಹೇಳೋ ಚಾನೆಲ್ಗಳನ್ನ ಜಗನ್ ಬಂದ್ ಮಾಡಿಸಿದ್ರು. ಈಗ ಅವ್ರು ಮಾಡಿದ್ದನ್ನ ಇವರೂ ಕೂಡ ವಾಪಸ್ ಸೇಡಿಗೆ ಪ್ರತಿ ಸೇಡು ಅನ್ನೋ ರೀತಿಯಲ್ಲಿ ಮಾಡೋಕೆ ಹೊರಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಜಗನ್ CM ತರನೇ ಇರಲಿಲ್ಲ, ಡಿಕ್ಟೇಟರ್ ತರ, ರಾಜನ್ ತರ ಬಿಹೇವ್ ಮಾಡ್ತಾ ಇದ್ರು. ರಾಜಧಾನಿಯಲ್ಲೇ ಇರ್ತಾ ಇರಲಿಲ್ಲ, ಅವರು ಸೆಕ್ರೆಟರಿಯೇಟ್ಗೆ ಬರ್ತಾ ಇರಲಿಲ್ಲ, ಕಚೇರಿಗಳು ಬಂದು ಕೆಲಸ ಮಾಡ್ತಾ ಇರಲಿಲ್ಲ. ಸಮುದ್ರ ತೀರದಲ್ಲಿ ಒಂದು ಗುಡ್ಡದ ಮೇಲೆ ಒಂದು ರೀತಿ ರಾಜರದ ಮಹಲ್ ತರ ಮಾಡಿಕೊಂಡು ಅಲ್ಲಿ ಅಮೂಲ್ಯ ಪೀಠೋಪಕರಣಗಳನ್ನೆಲ್ಲ ಇಟ್ಕೊಂಡು ಅಲ್ಲಿಂದ ಇವರು ನಡೆಸ್ತಾ ಇದ್ರು. ಆ ಗುಡ್ಡಕ್ಕೆ ಯಾರಿಗೂ ಎಂಟ್ರಿನೇ ಇರಲಿಲ್ಲ, ಅಧಿಕಾರಿಗಳ ಮೂಲಕ ನಡೆಸ್ತಾ ಇದ್ರು. ಜಗನ್ ಜನಕ್ಕೆ ಸಿಗ್ತಾ ಇರಲಿಲ್ಲ. ಅಲ್ಲಿ ಅಪಾರ ಪ್ರಮಾಣದ ಅಮೂಲ್ಯ ಪೀಠೋಪಕರಣಗಳನ್ನ ಎತ್ಕೊಂಡೋಗಿ ಇಟ್ಕೊಂಡಿದ್ದಾರೆ, ಪೀಠೋಪಕರಣ ಕಳ್ಳ ಅವರು ಅಂತ ಕೂಡ ಆರೋಪ ಮಾಡಿ ತನಿಖೆಯನ್ನು ಶುರು ಮಾಡಲಾಗಿದೆ. ಈಗ ಏನು 2019ರ ಅಫಿಡವಿಟ್ ಪ್ರಕಾರ ಜಗನ್ ವಿರುದ್ಧ 38 ಕ್ರಿಮಿನಲ್ ಪ್ರಕರಣಗಳು ಬಾಕಿ ಉಳಿದಿದ್ವು. ಈಗ ಅವು 146ಕ್ಕೇರಿದೆ. ಅಲ್ಲದೆ ಜಗನ್ ವಿರುದ್ಧ ನ್ಯಾಯಾಂಗದ ಮೇಲೂ ಕೂಡ ಪ್ರಭಾವ ಬೀರಿದ ಆರೋಪ ಇದೆ. ಇದರ ನಡುವೆ ಈಗ ಹತ್ಯೆ ಯತ್ನ ಕೇಸ್ ಕೂಡ ದಾಖಲಾಗಿದೆ. TDP ಶಾಸಕನಿಂದ ಹತ್ಯೆ ಪ್ರಯತ್ನ ದೂರು. ಇದು ಈಗ ಜಗನ್ ವಿರುದ್ಧ ಕೇಳಿ ಬರ್ತಿರೋ ಅತಿ ದೊಡ್ಡ ಆರೋಪ. TDP ಶಾಸಕ K Raghurama Krishna Raju ಈ ಕುರಿತು ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಗುಂಟೂರು ಜಿಲ್ಲೆಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಜಗನ್ CM ಆಗಿದ್ದ ಟೈಮ್ನಲ್ಲಿ ನನ್ನನ್ನು ವಿನಾಕಾರಣ ಬಂಧಿಸಿ ಕಸ್ಟಡಿಯಲ್ಲಿ ಹಾಕಿದ್ರು. ಆಗ ನನ್ನನ್ನು ಹತ್ಯೆ ಮಾಡೋಕೆ ತುಂಬಾ ಟಾರ್ಚರ್ ಕೊಟ್ಟರು. ಅದಕ್ಕೆಲ್ಲ ಅಂದಿನ CM Jagan ಕಾರಣ. ಅವರ ಮಾರ್ಗದರ್ಶನದ ಮೇರೆಗೆ ನನಗೆ ದೈಹಿಕವಾಗಿ ಹಲ್ಲೆ ಮಾಡಿದ್ರು, ಎದೆ ಮೇಲೆ ಬಂದು ಕುತ್ಕೊಂಡಿದ್ರು, ತಲೆಯನ್ನ ಹಿಡ್ಕೊಂಡು ಜಾಲಾಡಿದ್ರು ಅಂತೆಲ್ಲ ದೂರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಕೇಸಲ್ಲಿ ಜಗನ್ ಮೊದಲ ಆರೋಪಿಯಾಗಿದ್ರೆ ಇಬ್ರು IPS ಆಫೀಸರ್ಗಳನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ನೋಡಿ ಯಾರು ಅಂತ. ಒಂದು ಮಾಜಿ CM, ಉಳಿದವರು ಯಾರು? ಗುಪ್ತಚರ ಇಲಾಖೆಯ ಮಾಜಿ ಚೀಫ್ PSR Anjaneyulu, CID ವಿಭಾಗದ ಮಾಜಿ ಮುಖ್ಯಸ್ಥ PV Sunil Kumar ಹಾಗೂ ಪ್ರಭಾವತಿ ಅನ್ನೋ ಅಧಿಕಾರಿ ಮೇಲೆ ದೂರು ಕೊಡಲಾಗಿದೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂದರೆ, ಈ ರಘುರಾಮ್ ಕೃಷ್ಣ ಮೂಲತಃ ಜಗನ್ ಜೊತೆಗೆ ಇದ್ದವರು, YSR ಪಾರ್ಟಿಯಿಂದ ಸಂಸದರು ಕೂಡ ಆಗಿದ್ರು. ಆದರೆ 2021ರಲ್ಲಿ ಇವರಿಗೂ ಜಗನ್ಗೂ ಸ್ವಲ್ಪ ಕಿರಿಕಿರಿ ಆಯಿತು. ಅಕ್ರಮ ಆಸ್ತಿ ಗಳಿಕೆ ಕೇಸಲ್ಲಿ ಜಗನ್ ಮೋಹನ್ ರೆಡ್ಡಿಗೆ ಜಾಮೀನು ರದ್ದುಗೊಳಿಸಬೇಕು ಅಂತ ಹೇಳಿ ತಮ್ಮ ನಾಯಕನ ಮೇಲೇನೆ ಹೈದರಾಬಾದ್ನ CBI ಕೋರ್ಟ್ಗೆ ರಾಜು ಮನವಿಯನ್ನ ಸಲ್ಲಿಸಿದ್ರು. ಆಮೇಲೆ ಇವ್ರನ್ನ ದೇಶದ್ರೋಹದ ಪ್ರಕರಣದಲ್ಲಿ CID ಬಂಧಿಸಿತ್ತು. ಆಮೇಲೆ ಸುಪ್ರೀಂ ಕೋರ್ಟ್ ಜಾಮೀನನ್ನು ಕೊಟ್ಟಿತ್ತು. ಸೊ ಬಂಧನವಾಗಿದ್ದ ಟೈಮ್ನಲ್ಲಿ ನನ್ನ ಹತ್ಯೆಗೆ ಪ್ಲಾನ್ ಆಗಿತ್ತು ಅಂತ ಶಾಸಕ, ಮಾಜಿ ಸಿಎಂ ಮತ್ತು ಅವರ ಆಪ್ತ ಅಧಿಕಾರಿಗಳಾಗಿದ್ದವ್ರ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಈಗ ಇವ್ರ ಮೇಲೆ FIR ಕೂಡ ಆಗಿದೆ. ಈಗ ಅಷ್ಟು ಮಾತ್ರ ಅಲ್ಲ, ಜಗನ್ ಅವಧಿಯಲ್ಲಿ ಬರೀ ಇಂಧನ ಇಲಾಖೆಯಲ್ಲೇ 1.29 ಲಕ್ಷ ಕೋಟಿ ರೂಪಾಯಿ ಲಾಸ್ ಆಗಿದೆ ಅಂತ Chandrababu Naidu ಸರ್ಕಾರ ಶ್ವೇತಪತ್ರವನ್ನ ಕೂಡ ಹೊರಡಿಸಿದೆ. ಅಂದ್ರೆ ಇಲ್ಲೂ ಕೂಡ ಜಗನ್ ಪಾಲುದಾರ ಅನ್ನೋದು TDP ಮಾಡ್ತಿರೋ ಆರೋಪ. ಒಟ್ಟಾರೆ ಆಂಧ್ರ ರಾಜಕೀಯ ಈಗ ಸೇಡಿನ ಬೆಂಕಿಯಲ್ಲಿ ಕೊತ ಕೊತ ಅಂತ ಕುದಿತಾ ಇದೆ. ಯಾವಾಗ ಪೂರ್ಣ ಪ್ರಮಾಣದ ಸ್ಫೋಟ ಆಗಿ ಎಲ್ಲವೂ ಹೊತ್ತಿ ಉರಿಯುತ್ತೋ ಗೊತ್ತಿಲ್ಲ, ಆ ಮಟ್ಟಿಗೆ ಹೋಗ್ತಾ ಇದೆ. Chandrababu Naidu ರನ್ನ ಜಗನ್ ಜೈಲಿಗೆ ಹಾಕಿದ್ರು, ಈಗ ಜಗನ್ರನ್ನ ಎನಿ ಮೂಮೆಂಟ್ Chandrababu Naidu ಜೈಲಿಗೆ ಅಟ್ಟಬಹುದು ಅನ್ನೋ ವಾತಾವರಣ ಆಂಧ್ರದಲ್ಲಿ ಸೃಷ್ಟಿಯಾಗಿದೆ. ನೋಡ್ತಾ ಹೋಗೋಣ ಏನಾಗುತ್ತೆ ಆಂಧ್ರದಲ್ಲಿ, ಯಾವ ಲೆವೆಲ್ ತಗೊಂಡು ಹೋಗ್ತಾರೆ ಈ ಫಿಲ್ಮಿ ಪಾಲಿಟಿಕ್ಸ್ ಅನ್ನ ಅಂತ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.